ಓಂ ತತ್ಸತ್ಪರಬ್ರಹ್ಮಣೇ ನಮಃ. ಓಂ ಗುರುಬ್ರಹ್ಮ ಗುರುವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪರಮಾರಾಧ್ಯ ಪ್ರಾತಸ್ಮರಣೀಯರಾಗಿರುವ ಸದ್ಗುರುಗಳ ಪರಂಪರೆಯೆಲ್ಲರಿಗೂ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಇಂದಿನ ವಿಷಯ ಗುರು ಮಹತ್ವ. ಮೂರು ಲೋಕದೊಳಗೆ ಯಾರು ದೊಡ್ಡವರು ಅಂತ ವಿಚಾರ ಮಾಡಿದರೆ 33 ಕೋಟಿ ದೇವತೆಗಳಿದ್ದಾರೆ ಅಂತ ಹೇಳ್ತಾರೆ. ಬ್ರಹ್ಮ ವಿಷ್ಣು ಮಹೇಶ್ವರ ಇದ್ದಾರೆ ಅಂತ ಹೇಳ್ತಾರೆ. ಇವರು ಎಲ್ಲರಿಗಿಂತಲೂ ದೊಡ್ಡವನು ಯಾರು ಅಂತ ಕೇಳಿದರೆ ಗುರು. ಅದಕ್ಕೇ ಪರಮಾತ್ಮ ತನ್ನ ಅರ್ಧಾಂಗಿನಿಯಾಗಿರುವ ಪಾರ್ವತಿಗೆ ಗುರುಗೀತೆಯೊಳಗ ಗುರುವಿನ ಮಹತ್ವವನ್ನು ಹೇಳ್ತಾರೆ. ಗುರು ಅನ್ನುವ ಒಂದು ಪದಾನೇ ಏನು ಅರ್ಥ ಕೊಡ್ತದ ಅಂದ್ರೆ, ಗು ಶಬ್ದಸ್ತ್ವ ಅಂಧಕಾರ ಸ್ಯಾತ್ ರು ಶಬ್ದಸ್ತ್ವ ತನ್ನಿರೋಧಕ ಅಂಧಕಾರ ನಿರೋಧಿತ್ವಾತ್ ಗುರುರಿತ್ಯಭಿಧೀಯತೆ. ಇಲ್ಲಿ ಗುರು ಅನ್ನುವ ಪದದೊಳಗೆ ಎರಡು ಅಕ್ಷರಗಳಿದಾವೆ, ಗು ಮತ್ತು ರು. ಗು ಅನ್ನುವ ಅಕ್ಷರ ಏನು ಸೂಚನೆ ಮಾಡ್ತದ ಅಂದ್ರೆ ಅಂಧಕಾರ. ಗು ಶಬ್ದಸ್ತ್ವ ಅಂಧಕಾರ ಸ್ಯಾತ್ ಅಂದ್ರೆ ಕತ್ಲ ಅಂತ. ರು ಶಬ್ದಸ್ತ್ವ ತನ್ನಿರೋಧಕ, ಆ ರು ಅನ್ನುವ ಅಕ್ಷರ ಏನು ನಿವಾರಣೆ ಮಾಡ್ತದ ಅಂತ ಕೇಳಿದ್ರೆ ಆ ಕತ್ತಲೆಯನ್ನು ನಿವೃತ್ತಿ ಮಾಡ್ತದೆ. ಹಾಗಾದರೆ ಜಗತ್ತಿನೊಳಗೆ ಗುರು ಅಂತ ಯಾರಿಗೆ ಅಂತಾರ ಅಂದರೆ, ನಾವೆಲ್ಲ ಅಂತೇವೆ ನಾ ಗುರು, ನೀ ಗುರು, ಅವರು ಗುರು, ಈ ಗುರು ಅಂತ ಹೇಳ್ತೇವೆ ಕರೆ. ಆದರೆ ವಸ್ತುತಃ ಆ ಗುರುವಿ ಅನ್ನುವ ಪದಕ್ಕೆ ಏನು ನಿಜವಾದ ಅರ್ಥ ಅಂತ ಕೇಳಿದರೆ, ಯಾರು ಕತ್ತಲೆ ಎಡೆಯಿಂದ ಬೆಳಕಿನ ಎಡೆಗೆ ಕರೆದೊಯ್ತಾರಲ್ಲ ಅವ್ರಿಗೇನು ಅನ್ಬೇಕು ಅಂದರೆ ಗುರು ಅನ್ಬೇಕು. ಈ ಗುಣ ಯಾರಲ್ಲೈತೆ ಅವ್ರು ಯಾರ ಇರಲಿ, ಯಾವ ಮತದವರ ಇರಲಿ, ಯಾವ ವರ್ಣದವರ ಇರಲಿ, ಯಾವ ಧರ್ಮದವರ ಇರಲಿ, ಅವ್ರು ಇದನ್ನು ಮಾಡಾಕತ್ತಾರಂದ್ರೆ ಅವು ಎಲ್ಲವೂ ಯೋಗ್ಯನೇ ಅಂತ. ಹಾಗಾದರೆ ಅವ್ರು ಏನು ಮಾಡಬೇಕು? ಕತ್ತಲೆ ಎಡೆಯಿಂದ ಬೆಳಕಿನ ಎಡೆಗೆ ಕರೆದೊಯ್ತಾ ಇರಬೇಕು. ಹಾಗಾದ್ರೆ ಇಲ್ಲಿ ಕತ್ಲ ಅಂದರೆ ಯಾವುದು? ಕತ್ಲ ಅಂದರೆ ಯಾವುದು ಅಂತ ಕೇಳಿದರೆ, ಯಾವ ಅಜ್ಞಾನ ಅನ್ನೋದೇ ಇಲ್ಲಿ ಕತ್ಲ. ಈ ಅಜ್ಞಾನವೆಂಬ ಕತ್ತಲ ಈ ಜೀವಾತ್ಮರಿಗೆ ಅನಾದಿ ಕಾಲದಿಂದ ಬಂದದ್ದು. ಅನಾದಿ ಕಾಲದಿಂದ ಬಂದದಂತ ತಿಳ್ಕೊಂಡೆ ಆ ಅಜ್ಞಾನದ ಮಹಿಮೆಯಿಂದನೇ ನಾವು ಹುಟ್ಟಿದ್ದೇವೆ. ನಮ್ಮ ಹುಟ್ಟುವಿಗೆ ಕಾರಣ ಯಾವುದಾಗೈತಿ ಅಂದ್ರೆ ಅಜ್ಞಾನವೇ ಕಾರಣ ಆಗ್ಯದ. ಹಾಗಾದರೆ ಆ ಅಜ್ಞಾನದಲ್ಲೇ ನಾವಿದ್ದೇವೆ. ಆ ಅಜ್ಞಾನ ಎಲ್ಲಿವರೆಗೆ ನಮ್ಮಲ್ಲಿರ್ತದೋ ಅಲ್ಲಿಯವರೆಗೆ ನಾವು ಈ ಭವಚಕ್ರದೊಳಗೆ ತಿರುಗೋದು ಬಿಡಂಗಿಲ್ಲ. ಆದ್ದರಿಂದ ಈ ಯಾವ ಅಜ್ಞಾನವೆಂಬ ಕತ್ತಲಯವನ್ನು ಯಾರು ನಿವಾರಣೆ ಮಾಡ್ತಾರೋ ಅವರಿಗೆ ಏನು ಅನ್ಬೇಕು ಅಂದರೆ ಗುರು ಅನ್ಬೇಕು. ಅದಕ್ಕೇನೆ ವಿಚಾರ ಸಾಗರದಲ್ಲಿ ಬಹಳ ಸುಂದರವಾಗಿ ಹೇಳ್ತಾರೆ, ಈಶ್ವರತೆ ಗುರುಮೇ ಅಧಿಕ ಧಾರೈ ಭಕ್ತಿ ಸುಜಾನ್. ಈಶ್ವರನಿಗಿಂತಲೂ ಗುರು ಬಹಳ ದೊಡ್ಡವನಿದ್ದಾನೆ, ಆ ಗುರುವಿಗೆ ನೀನು ಶರಣಾಗತಿಯಾಗು ಅಂತ. ಯಾಕ ಅಂತ ಕೇಳಿದರೆ, ಅಲ್ಲ ರೀ, ಜಗತ್ತಿನೊಳಗೆ ಎಲ್ಲರೂ ಪರಮಾತ್ಮನೇ ದೊಡ್ಡವ ಅಂತ ಹೇಳ್ತಾರೆ, ಪರಮಾತ್ಮನಿಗಿಂತ ದೊಡ್ಡವರು ಇನ್ನೊಬ್ಬರು ಇಲ್ಲ. ಆದ್ರೆ ನೀವು ಹೇಳ್ತೀರಿ ಗುರುವೇ ದೊಡ್ಡವ ಅಂತ ಹೇಳ್ತೀರಲ್ಲ, ಇದು ಹೇಗೆ ಸಾಧ್ಯ? ಸಾಧ್ಯ ಅದ. ಯಾಕಂತ ಕೇಳಿದ್ರೆ ಆ ಪರಮಾತ್ಮನ ಜ್ಞಾನವನ್ನು ಮಾಡಿಕೊಟ್ಟವರು ಯಾರು ಅಂತ ಕೇಳಿದರೆ ಗುರು. ಗುರು ಒಂದು ವೇಳೆ ನಮಗೆ ಪರಮಾತ್ಮ ಹಿಂಗಿದ್ದಾನೆ, ಪರಮಾತ್ಮನ ಲಕ್ಷಣಗಳು ಹೀಗದಾವೆ ಅಂತ ಗುರುನೇ ಹೇಳ್ಕೊಳ್ಳಿಲ್ಲ ಅಂದರೆ ದೇವ್ರ ಅದಾನು ಅನ್ನುವ ಜ್ಞಾನ ನಮಗೆಲ್ಲಿ ಗೊತ್ತಾಗ್ತಿತ್ತು? ನಾವೆಲ್ಲರೂ ಅಲ್ಲಿಗೆ ನಾಸ್ತಿಕರಾಗಿ ಉಳಿತಾ ಇದ್ವಿ. ಆದ್ದರಿಂದ ಅದರ ಜ್ಞಾನವನ್ನು ಮಾಡಿಕೊಟ್ಟಿರೋಣದರಿಂದ ಪರಮಾತ್ಮನಿಗಿಂತಲೂ ಯಾರು ದೊಡ್ಡವರು? ಗುರು ದೊಡ್ಡವ. ಅದಕ್ಕೆ ನಿಜಗುಣ ಶಿವಯೋಗಿಗಳು ಬಹಳ ಸುಂದರವಾಗಿ ಹೇಳ್ತಾರೆ, ನೆನೆಯುವುದು ಅನುದಿನ ಉದಯ ಕಾಲದ ಎಚ್ಚರಿಕೆಯೋಳ್ ವಿನುತ ಗುರುಮೂರ್ತಿಯನು ಉಮೇಶನಂಗ್ರಿಯನು ತನ್ನನ್ನು ಬಳಿಕ ಸುವಿಚಾರದಿಂದ ನೇಮಕವಾಗಿ ಮನುಜ ನಿನಗಹುದು ಮುಕ್ತಿ. ಮೋಕ್ಷ ಯಾವಾಗ ಆಗ್ತದ ಮನುಷ್ಯನಿಗೆ ಅಂದ್ರೆ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಮೊದಲು ನೀ ಗುರುವಿನನ್ನೇ ನೆನೆಸು, ಆಮೇಲೆ ಪರಮಾತ್ಮನ ಪಾದಕಮಲವನ್ನು ನೆನೆ, ಆಮೇಲೆ ನೀ ಯಾರಿದ್ದಿ ಅನ್ನುವ ವಿಚಾರ ನೀ ಮಾಡಿದ್ದಾದರೆ ಆವಾಗ ನಿನಗೇನದ ಅಂದ್ರೆ ಮೋಕ್ಷ ಅದ. ಅದಕ್ಕಾಗಿ ಇದೆಲ್ಲವನ್ನ ವಿಚಾರ ಮಾಡಿ ನೋಡಿದಾಗ ಗುರು ಅಂದ್ರೆ ಬಹಳ ದೊಡ್ಡವ. ಇನ್ನು ಒಂದಿಷ್ಟು ಇನ್ನಷ್ಟು ಮೇಲ್ಮಟ್ಟದಲ್ಲಿ ಅದನ್ನು ವಿಚಾರ ಮಾಡಿದರೆ ಗುರು ಅನ್ನುವ ಪದವನ್ನು ಈ ವ್ಯಾಕರಣ ಬರುತ್ತೆ. ಆ ವ್ಯಾಕರಣದೊಳಗೆ ಗುರು ಮತ್ತು ಲಘು ಅಂತ ಬರ್ತಾವೆ. ಗುರು ಅಂದರೆ ಅಲ್ಲಿ ಅರ್ಥ ಏನದ? ದೊಡ್ಡದು ಅಂತ ಅರ್ಥ ಅದ. ಲಘು ಅಂದರೆ ಏನದ ಅಂದ್ರೆ ಸಣ್ಣದು ಅಂತಾರೆ. ಅಷ್ಟೇ ಅಲ್ಲದೆ ಗುರು ಅಂದರೆ ಏನು ಅಂತ ಕೇಳಿದರೆ ವಿಶೇಷವಾಗಿ ಉಪನಿಷತ್ತು ಹೇಳ್ತದ ಏನು ಅಂದರೆ ಆಚಾರ್ಯವಾನ್ ಪುರುಷೋ ವೇದ.
ಅಂದ್ರೆ ಗುರುಮುಖೇನೇ ನಿನಗೆ ವಿದ್ಯಾ ಬರುತ್ತೆ ಹೊರತು ಗುರುವಿನನ್ನು ಬಿಟ್ಟು ನೀನು ಏನಾದರೂ ನಾನೇ ಕಲಿತೇನೆ ಅಂದರೆ ವಿದ್ಯೆ ಬರಂಗಿಲ್ಲ. ಅದಕ್ಕಾಗಿ ಗುರುವಿನಿಂದನೇ ವಿದ್ಯಾ ಬರೋದರಿಂದ ಗುರು ಬಹಳ ದೊಡ್ಡವನಿದ್ದಾನೆ. ಅಷ್ಟೇ ಅಲ್ಲ, ಆ ಗುರುವಿನ ಕರುಣೆ ನಮಗೆ ಆಗಬೇಕು ಅಂತಂದರೆ ಏನು ಮಾಡಬೇಕು ಅಂದರೆ ಗುರುವಿಗೆ ನಾವು ಶರಣಾಗತಿಯಾಗಬೇಕು. ಹೆಂಗೆ ಶರಣಾಗತಿ ಅಂತಂದರೆ ಭಗವದ್ಗೀತೆಯೊಳಗೆ ಒಂದು ಶ್ಲೋಕ ಹೇಳ್ತಾರೆ ಕೃಷ್ಣ ಪರಮಾತ್ಮ, ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ಉಪದೀಕ್ಷಂತೆ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ನೀನು ಗುರುವಿನ ಹತ್ತಿರ ಹೋಗಿ ಅಹಂಕಾರದಿಂದ ಎದೆ ಶೆಟಿಸ್ಕೊಂಡು ನಿಲ್ಬೇಡ. ಮತ್ತೆ ಹೆಂಗೆ ಹೋಗಬೇಕು? ಯಾವ ಬಾಗಿದ ತಲೆ ಮುಗಿದ ಕೈ ಬಸವ ಅಂತಂದಿದಾರಲ್ಲ, ಆ ರೀತಿಯಲ್ಲಿ ನಾವು ಗುರುಗಳ ಹತ್ರ ಹೋಗಿ ಅವರಿಗೆ ಶರಣಾಗತಿಯಾಗಿ ಅವರ ಸೇವಾದಿಗಳನ್ನು ಮಾಡಿದಾಗ ಆವಾಗ ಗುರು ಏನು ಮಾಡ್ತಾನೆ ಅಂದರೆ ನಮಗೆ ಕರುಣೆಯನ್ನು ತೋರ್ತಾನೆ. ಕರುಣೆ ತೋರಿದರೆ, ಗುರುವಿನ ಕರುಣೆ, ಗುರುವಿನ ಆಶೀರ್ವಾದ, ಗುರುವಿನ ಕೃಪೆ ಆದರೆ ಜಗತ್ತಿನೊಳಗೆ ಅಸಾಧ್ಯವಾದದ್ದು ಏನದ ರೀ? ಏನದ? ಎಲ್ಲವೂ ಅವನಲ್ಲಿ ಅದ. ಭುವನ ಬ್ರಹ್ಮಾಂಡ ಎಲ್ಲವೂ ಕೂಡ ಗುರುವಿನ ಪಾದದಲ್ಲಿರೋದರಿಂದ ಪ್ರತಿಯೊಬ್ಬರು ಗುರುವಿನ ಮುಖ ತೊಳೆಯಂಗಿಲ್ಲ. ಮತ್ತೇನು ಮಾಡ್ತಾರೆ? ಗುರುಪಾದ ಪೂಜೆ ಮಾಡ್ತಾರೆ. ಗುರುವಿನ ಪಾದ ಪೂಜೆನೇ ಯಾಕೆ ಮಾಡ್ತಾರೆ? ಮುಖ ಯಾಕೆ ಪೂಜೆ ಮಾಡಂಗಿಲ್ಲ? ಎಲ್ಲ ದೇವಾನುದೇವತೆಗಳು ಎಲ್ಲಿದ್ದಾರೆ? ಪಾದದಲ್ಲಿದ್ದಾರೆ. ಇನ್ನೊಂದು ಪಾದ ಅನ್ನೋದು ಯಾವ ತತ್ವದಿಂದ ತಯಾರಾಗೈತಿ ಅಂದರೆ, ಒಂದಿಷ್ಟು ಆಧ್ಯಾತ್ಮದ ವಿಚಾರ ನೋಡಿದರೆ ಅಗ್ನಿ ತತ್ವದಿಂದ ಪಾದ ತಯಾರಾಗೈತಿ. ಅಗ್ನಿ ತತ್ವದ ಧರ್ಮ ಏನದ ಅಂದ್ರೆ, ನೀವು ಬೇಕಾದಂಗೆ ನೀವು ಮ್ಯಾಲೆ ಇಟ್ಟು ಅಗ್ನಿ ಹೊತ್ತಿಸಿದ್ರು ಅದು ಮೇಲ್ಮುಖವಾಗಿ ಉರಿತದ ಹೊರತು ಕೆಳಮುಖವಾಗಿ ಎಂದೂ ಉರಿಯಂಗಿಲ್ಲ. ನೀವು ಎಷ್ಟೇ ಶೂರರದಿರಿ ಧೀರರದಿರಿ ಅಂತ ತಿಳ್ಕೊಂಡ್ರು ಅದನ್ನು ಕೆಳಮುಖವಾಗಿ ಉರಿಯಂಗೆ ಮಾಡ್ತೇನೆ ಅಂದರೂ ಸಾಧ್ಯ ಇಲ್ಲ, ಅದು ಮೇಲ್ಮುಖವಾಗಿಯೇ ಉರಿತದೆ. ಹಂಗೆ ನೀನು ಗುರುವಿನ ಪಾದದಲ್ಲಿ ನೀ ಶರಣಾಗತಿಯಾದಿ ಅಂದರೆ, ಗುರುವಿನ ಪಾದ ಪೂಜೆ ಮಾಡಿದಿ ಅಂತಂದರೆ, ಗುರುವಿನ ಆಶೀರ್ವಾದ ಏನೈತಿ ಅಂದ್ರೆ ಉತ್ತರೋತ್ತರವಾಗಿ ನಿನ್ನ ಕೀರ್ತಿ ಹರಡುವಂತೆ ಮೇಲೆತ್ತರಕ್ಕೆ ಒಯ್ತೈತಿ ಅನ್ನುವ ಸೂಚನೆಯೇ ಏನು? ಗುರುಪಾದ ಪೂಜೆ. ಆದ್ದರಿಂದ ಗುರುಪಾದ ಪೂಜೆಯನ್ನು ಮಾಡ್ತೇವೆ. ಅದಕ್ಕೆ ಅಲ್ಲಮಾ ಪ್ರಭುದೇವರು ಒಂದು ಬಹಳ ಚಂದ ಹೇಳ್ತಾರೆ, ಕಂಡುದನ್ನು ಹಿಡಿಯಲೊಲ್ಲದೆ ಕಾಣುವುದನ್ನು ಕಂಡಿಹೆನೆಂಬ ಬಳಲಿಕೆಯೇ ನೋಡ, ಕಾಣುವುದನ್ನೇ ಕಂಡು ಗುರುಪಾದ ಹಿಡಿಯುವಲ್ಲಿ ಕಾಣುವುದನ್ನು ಕಾಣಬಹುದು ಕಾಣ ಅಖಂಡೇಶ್ವರ. ನೋಡ್ರಿ, ಗುರುವಿನ ಪಾದ ನೀ ಹಿಡಿದ್ರೆ ಸಾಕು, ಏನಾಗ್ತದಂದ್ರೆ ನೀ ಯಾವುದನ್ನು ನೀ ಕಂಡಿಲ್ಲ ಅಂತ ಯಾವುದನ್ನು ಕಾಣಬೇಕಂತ ಹಾತೊರೆದು ಎಲ್ಲ ಕಡೆಗೆ ಹಂಬಲಿಸ್ತಾ ಇದ್ದೀಯಲ್ಲ, ಅದು ಯಾವುದು? ಪರವಸ್ತು, ಪರತತ್ವ, ಪರಮಾತ್ಮ. ಆ ಪರಮಾತ್ಮನನ್ನು ನೀ ಕಾಣಬೇಕಂತ ಹಂಬಲಿಸುವಾಗ ಆ ಪರಮಾತ್ಮನನ್ನು ತೋರಿಸೋರು ಯಾರು ಅಂತ ಕೇಳಿದರೆ ಗುರು ಒಬ್ಬನೇ.
ಗುರು ಇಲ್ಲದೆ ವಿನಃ ಯಾರೂ ತೋರಿಸ್ಲಿಕ್ಕೆ ಆಗೋದಿಲ್ಲ. ಬಂಧುಗಳೆಂಬುವರು ಬಂದುಂಡು ಹೋಗ್ತಾರೆ. ನೀನು ಅನುಕೂಲವಾಗಿದ್ದಿ, ಶ್ರೀಮಂತ ಇದ್ದಿ ಅಂದರೆ ಎಲ್ಲೆಲ್ಲಿಂದ ಸಂಬಂಧ ಹುಡುಕೊಂಡು ಬರ್ತಾರೆ, ಯಾಕೆ ಐತಿ. ಅದೇ ನಿನ್ನ ಹತ್ರ ಏನೂ ಇರಲಿಲ್ಲ ಅಂದ್ರೆ ಯಾರೂ ನಿನ್ನ ಸನಿಗೆ ಬರಂಗಿಲ್ಲ. ಆದರೆ ಗುರು ಹಂಗಲ್ಲ, ತನ್ನಲ್ಲಿರುವ ಎಲ್ಲವನ್ನ ಎಲ್ಲರಿಗೆ ಸಮಾನವಾಗಿ ಹರಿದಂಸುತ್ತಾನವ. ಆದ್ದರಿಂದ ಗುರು ಯಾರೇ ಬರಲಿ ಅವ ಅವರ ಉಪಾಧಿ ನೋಡಂಗಿಲ್ಲ, ಅವನಲ್ಲಿರ್ತಕ್ಕಂಥ ತಿಳಿಯಬೇಕೆಂಬ ಮುಮುಕ್ಷತ್ವ ಗುಣ ಏನೈತಲ್ಲ ಅದನ್ನು ಪರೀಕ್ಷೆ ಮಾಡಿ ಆಗಿಂದಾಗಲೇ ಜ್ಞಾನ ಕೊಡ್ತಾನ. ಕಂಡುದನ್ನು ಹಿಡಿಯಲೊಲ್ಲದೆ ಕಾಣುವುದನ್ನು ಕಂಡಿಹನೆಂಬ ಬಳಲಿಕೆ ನೋಡ, ಕಾಣುವುದನ್ನೇ ಕಂಡು ಗುರುಪಾದ ಹಿಡಿಯುವಲ್ಲಿ ಕಾಣಬಹುದು. ಅಂದರೆ ಮೋಕ್ಷವೇ ನಿನಗಾಗತ್ತೆ. ಅಷ್ಟೇ ಅಲ್ಲ, ಅದು ಹೇಳ್ತಾರೆ. ಮತ್ತೇನು ಹೇಳ್ತಾರೆ ಅಂದರೆ, ಗುರುವಿನ ಪಾದ ಪೂಜಾ ಮಾಡುವುದರಿಂದ ಎರಡು ತೆರನಾದ ಫಲಗಳು ಸಿಗ್ತಾವೆ ನಮ್ಗೆ. ಎರಡು ತೆರನಾದ ಫಲ ಯಾವುವು ಅಂದರೆ, ನಾವು ಸಂಸಾರಿಕರಿದ್ವಿ, ಪ್ರಾಪಂಚಿಕರಿದ್ವಿ, ನಾವು ಇನ್ನೂ ಆ ಮೆಟ್ಲಕ್ಕೆ ಹೋಗಿಲ್ಲ. ಅವಾಗ ನಮಗೇನಾದಂದ್ರೆ ಪ್ರತಿಯೊಬ್ಬ ಸಂಸಾರಿಕರಿಗೆ ನಮ್ಗೆ ಐಶ್ವರ್ಯ ಬೇಕು, ಮಕ್ಕಳು ಚೆನ್ನಾಗಿರಬೇಕು, ಹೆಂಡತಿ ಚಲೋ ಇರಬೇಕು, ಗಂಡ ಚಲೋ ಇರಬೇಕು, ಇವೆಲ್ಲ ಬೇಕಂತ. ಇವು ಬೇಕನ್ನಬೇಕು, ಇವು ಬೇಕೇ ಬೇಕು ಎಲ್ಲರಿಗೆ. ಆದರೆ ಇವು ಬೇಕಾದ ಫಲವನ್ನು ಕೂಡ ಗುರು ಕೊಡ್ತಾನೆ. ಅವ ಒಲದ ಮನಸ್ಸು ಮಾಡಿದ ಅಂದರೆ ಇವನ್ನೂ ಕೊಡ್ತಾನೆ. ಇವು ಯಾವೂ ಬೇಡ ಅಂತ ಎಲ್ಲ ತ್ಯಾಗ ಮಾಡಿ ಬಂದ ಯಾವ ಮುಮುಕ್ಷ ಅದನಲ್ಲ, ಇವು ಯಾವೂ ಬೇಡ ನನಗೆ ಜನ್ಮ ಜನ್ಮಾಂತರದಲ್ಲೇ ಅನುಭವಿಸಿ ಬಂದೇನಿ, ಈ ಜನ್ಮ ಬಹಳ ಪವಿತ್ರದ, ಇದರೊಳಗೆ ನಾ ಜ್ಞಾನ ಮಾಡಿಕೊಂಡು ನಾ ಮುಕ್ತನಾಗಬೇಕಾಗ್ಯದ, ಇನ್ನೊಂದು ಸರಿ ಈ ಭವಕ್ಕೆ ಬರದಂಗೆ ಮಾಡು ಗುರುದೇವ ಅಂದರೆ ಅವಾಗೇನು ಕೊಡ್ತಾನೆ? ಜ್ಞಾನ ಕೊಡ್ತಾನೆ. ಜ್ಞಾನವನ್ನು ಕೊಡುವ ಶಕ್ತಿಯೂ ಇದೆ, ಭೌತಿಕ ಸಂಪತ್ತುಗಳನ್ನು ಕೊಡುವ ಶಕ್ತಿನೂ ಯಾರಿಗದ? ಗುರುವಿಗದ. ಅದಕ್ಕೇ ಗುರು ದೊಡ್ಡವ. ಆದ್ದರಿಂದ ಆ ಗುರುವಿನಲ್ಲಿ ಎಂಥ ಅದ್ಭುತವಾದ ಶಕ್ತಿ ಐತಿ ಅಂದರೆ ನಮ್ಮ ಹಣೆಯ ಬರಹವನ್ನೇ ಬದಲಾವಣೆ ಮಾಡುವಂಥ ಶಕ್ತಿ ಐತಿ. ಯಾರಿಗೂ ಇದನ್ನು ಬದಲಾವಣೆ ಮಾಡೋಕ್ಕಾಗಂಗಿಲ್ಲ ಅಂತಿರ್ತೀರಿ. ಅಯ್ಯೋ ಶೆಟ್ಟಿಗೆವು ಬರೋದು ಬರಹ ಯಾರೂ ತಪ್ಸೋಕ್ಕಾಗಂಗಿಲ್ಲ, ಅದನ್ನು ಅನುಭವಿಸೇ ತೀರ್ಬೇಕಂತೀರಿ ನೀವೆಲ್ಲ. ಆದರೆ ಗುರುವಿನಲ್ಲಿ ಮಾತ್ರ ಆ ಶಕ್ತಿ ಅದ. ಆತ ಮನಸ್ಸು ಮಾಡಿದ ಅಂದರೆ ಗುರು ಅದನ್ನು ತಪ್ಪಿಸ್ತಾನೆ. ಹೇಗೆ ತಪ್ಪಿಸ್ತಾನೋ ಅಂದರೆ, ನಡೆದಿರ್ತಕ್ಕಂಥ ಘಟನೆ, ಜಗದ್ಗುರು ಸಿದ್ಧಾರೂಢ ಅಪ್ಪವ್ರ ಹತ್ರ ಬಡಗ್ಯಾರ ಕಾಳಪ್ಪ ಅಂತಿದ್ರು. ಯಾರಿದ್ರು? ಬಡಗ್ಯಾರ ಕಾಳಪ್ಪ ಅಂತ ಇದ್ರು. ಆತ ಭಾಳ ಅಪ್ಪವ್ರ ಮೇಲೆ ಭಾಳ ಭಕ್ತಿ ಅಂದ್ರೆ ಭಾಳ ಭಕ್ತಿ, ಅಷ್ಟೇ ಸೇವಾ ಮಾಡ್ತಿದ್ದ, ಮನಮುಟ್ಟಿ ಸೇವಾ ಮಾಡ್ತಿದ್ದ.
ಸೇವೆ ಮಾಡುವಾಗ ಒಂದು ಸರಿ ಜಗದ್ಗುರು ಸಿದ್ಧಾರೂಢ ಅಪ್ಪವರ ಮೂರ್ತಿಯನ್ನು ಕೆತ್ತುತ್ತಾ ಇದ್ದ. ಯಾರು? ಬಡಿಗ್ಯಾರ ಕಾಳಪ್ಪ. ಆವಾಗ ಅಪ್ಪವರು ಸಿದ್ಧಾರೂಢ ಅಪ್ಪವರು ತಮ್ಮ ಸ್ನಾನ ಪೂಜಾದಿಗಳನ್ನು ಮುಗಿಸ್ಕೊಂಡು ಬಡಿಗ್ಯಾರ ಕಾಳಪ್ಪ ಮಾಡು ಕೆಲಸ ಮಾಡುವಲ್ಲಿ ಬಂದರು. ಬಂದು ಅದನ್ನು ನೋಡಿದರು. ಅವ್ನು ಕೆತ್ತುತ್ತಾ ಇದ್ದ, ನೋಡಿದರು. ಆ ನೋಡ್ತಾ ನೋಡ್ತಾ ಅವ್ರ ದೃಷ್ಟಿ ಎಲ್ಲಿ ಬಿತ್ತು ಅಂದರೆ ಬಡಿಗ್ಯಾರ ಕಾಳಪ್ಪನ ಮುಖ ಸಂಪೂರ್ಣವಾಗಿ ನೋಡಿದರು. ನೋಡಿದ ಕೂಡಲೇ ಅವ್ರಿಗೆ ಗೊತ್ತಾಯಿತು, ಅವನ ಆಯುಷ್ಯ ಮುಗಿಯಾಕೆ ಬಂದಿತ್ತು, ಅವನ ಆಯುಷ್ಯ ಮುಗಿಲಿಕ್ಕೆ ಬಂದಿತ್ತು. ಅದನ್ನು ನೋಡಿ ಅಂದರು, ಇಷ್ಟೆಲ್ಲ ಸೇವಾ ಮಾಡ್ತಾನ, ಖರೆ ಇನ್ನೂ ಸೇವಾ ಮಾಡೋದೈತೆ ಅವಂದು, ಆದರೂ ಅವನ ಆಯುಷ್ಯ ಕಡಿಮೆ ಐತಲ್ಲ ಅಂದ್ಬಿಟ್ಟು ಅವಾಗ ಸಿದ್ಧಾರೂಢರು ಕಾಳಪ್ಪಗೆ ಹೇಳ್ತಾರೆ. ಅವರು ಭಾಳ ಪ್ರೀತಿಯಿಂದ ಕರೆಯೋದೇನಂದ್ರೆ, ಏ ಕಾಳೆ, ಈಗ ಹೆಂಗೆ ನಿಮ್ಮ ಮಕ್ಕಳಿಗೆ ಪ್ರೀತಿಯಿಂದ ಕರಿತೀರಲ್ಲ ಹೆಂಗೆ ಏ ಕಾಳೆ ಅಂದರು. ಯಾಕೆಪ್ಪ ಅಂದರು. ಯಾಕೆಪ್ಪ ಅಂದ್ಕೂಡಲೇ, ನೋಡೋ ಏನಾಗ್ಯದ ನಿಂದು ಅಂದ್ರೆ, ನಿನ್ನ ಜೀವನ ಇನ್ನು ಹೊತ್ತು ಮುಣುಗುತ್ತಲ್ಲೋ ಅಂದರು. ನಿನ್ನ ಜೀವನ ಹೊತ್ತು ಮುಣುಗುತ್ತಲ್ಲೋ. ಆವಾಗ ಅವನು ಅಷ್ಟೇ ಸಮರ್ಥನಿದ್ದ. ಯಾಕ? ಸೇವಾ ಮಾಡಿದ ಫಲದಿಂದ ಅಷ್ಟು ಜ್ಞಾನ ಬಂದಿತ್ತು ಅವನಿಗೆ. ಇದನ್ನು ಕೇಳಿದ ಕೂಡಲೇ ಬಡಗ್ಯಾರ ಕಾಳಪ್ಪ ಗುರುಗಳಿಗೇನು ಉತ್ತರ ಕೊಡಬೇಕು ಅಂದ್ರೆ ಎಂಥ ಉತ್ತರ ಕೊಟ್ಟಿದ್ದಾನ ಅಂತ ಕೇಳಿದ್ರೆ, ಯಪ್ಪ ಹೊತ್ತೆ ಮುಣುಗ್ತದೆ ಹೆಂಗೆಪ್ಪ ಈಗ, ಜ್ಞಾನ ಭಾಸ್ಕರ ನೀನು ನನ್ನ ಮುಂದೆ ಇರುವಾಗ ಹೊತ್ತೆ ಯಾವಾಗ ಮುಣುಗ್ತದೋ ಅಂತಂದ್ರು. ಅಂದ್ರೆ ಅದಕ್ಕೆ ಅರ್ಥ ಏನು? ನನಗೆ ಹೊತ್ತು ಮುಳುಗ್ಯದ ಅಂದ್ರೆ ಆಯುಷ್ಯ ಮುಗೀತು, ನೀ ಮರಣವನ್ನು ಹೊಂದತಿ ಅನ್ನೋ ಅರ್ಥದಲ್ಲಿ ಅಂದ್ರೆ ಅವರು. ಆವಾಗ ಅವತ ಅಂತಾನೆ ಅದನ್ನೇ ಜಯಿಸಿರ್ತಕ್ಕಂಥ, ಅದನ್ನೇ ಪಾರು ಮಾಡುವಂಥ ಗುರು ನೀನು ನನ್ನ ಎದುರುಗಡೆ ಇರುವಾಗ, ಸೂರ್ಯನೆಂಬ ಗುರು ನೀನು ಇರುವಾಗ ನಂದು ಹೆಂಗೆ ಹೊತ್ತು ಮುಣುಗ್ತದೆಪ್ಪ? ಇಷ್ಟೊಂದು ಕೂಡಲೇ ಜವಾಬ್ದಾರಿ ಯಾರ ಮೇಲೆ ಬಿತ್ತರಿ? ಯಾರು ಅಂದಿದ್ರು ಆ ಪೂರ್ಣ ಸಂಪೂರ್ಣ ಜವಾಬ್ದಾರಿ ಅವ್ರ ಮ್ಯಾಲೆ ಬಿತ್ತು. ಆವಾಗ ಸಿದ್ಧಾರೂಢಪ್ಪ ಅವರು ಅವನ ಆಡಿದ ಮಾತಿಗೆ ಏನು ಮಾಡಿದರು ಅಂದ್ರೆ, ಭಕ್ತರನ್ನ ಕರೀತಾರೆ, ಎಲ್ಲ ಭಕ್ತರನ್ನ, ಯೋ ಬರ್ರಿ ಅಂತ ಭಕ್ತರನ್ನ ಕರೆದ ಕೂಡಲೇ, ಯಪ್ಪ ಯಾಕ ಅಂತ ಕೇಳಿದರು. ಕೇಳಿದ ಕೂಡಲೇ ಅವಾಗ ನೋಡು, ಕಾಳ್ಯಾನ ಆಯುಷ್ಯ ಬಹಳ ಕಡಿಮೆ ಅದ, ನೀನೊಂದಿಟ್ಟು ಕೊಡು, ನೀನೊಂದಿಷ್ಟು ಕೊಡು ಆಯುಷ್ಯ, ಅವನಿಗೆ ಆಯುಷ್ಯ ಕೊಡ್ರಿ, ಅವನ ಸೇವಾ ಪೂರ್ಣ ಆಗಲಿ ಅಂದ್ರಂತ ಅಪ್ಪವ್ರು. ಅಂದ್ಕೊಳ್ಳೆ, ಯಪ್ಪ ನಿಮ್ಗೆ ತಗೊಳಕ್ ಬಂದ್ರೆ ತಗೊಳ್ರಿ ಅಂದ್ರು. ನಾವು ಕೊಡ್ತೀವಿ, ನೀವು ತಗೊಳಕ್ ಬಂದ್ರೆ ನೀವು ತಗೊಳ್ರಿ ಅಂತ. ಅವರು ಜ್ಞಾನಿಗಳು, ತ್ರಿಕಾಲ ಜ್ಞಾನಿಗಳು. ಹೀಗೆ ಇರುವಾಗ ಆ ಗುರುವಿನಲ್ಲಿ ಅಂಥ ಅದ್ಭುತವಾದ ಶಕ್ತಿ ಇದೆ. ಆ ಶಕ್ತಿಯಿಂದ ಅದನ್ನೂ ಕೂಡ ಅವರು ಬದಲಾವಣೆ ಮಾಡಿದರು. ಮುಂದೆ ಆ ಬಡಗ್ಯಾರ ಕಾಳಪ್ಪ ಅವರು ಮತ್ತೆ 25 ವರ್ಷ ಬದುಕಿದ್ರಂತೆ. ಮತ್ತು ಇದನ್ನು ಮಾಡಬೇಕಾದ್ರೆ ಗುರುವಿನಲ್ಲಿ ಯಾವ ಶಕ್ತಿ ಇಲ್ಲ. ಅದಕ್ಕೆ ಹೇಳಿದರು, ಶ್ರೀ ಗುರು ವಚನದಿಂದ ಅಧಿಕ ಸುದೆ ಉಂಟೆ ಅಂತ. ಗುರುವಿನ ವಚನದಲ್ಲಿ ಏನೈತಿ ಅಂತ ಕೇಳಿದರೆ ಅಮೃತವೇ ಇದೆ ಅಂತ. ಆದ್ದರಿಂದ ಆ ಗುರು ಏನೆಲ್ಲ ಮಾಡ್ತಾ ಇದ್ದಾನಲ್ಲ, ಆದ್ದರಿಂದ ಜಗತ್ತಿನೊಳಗೆ ಗುರುವಿನಕ್ಕಿಂತಲೂ ದೊಡ್ಡವರು ಯಾರು ಇಲ್ಲದೇ ಇರುವುದರಿಂದ ಶ್ರುತಿ ಹೊರಟು ನಗರೋರಧಿಕಂ ನಗರೋರಧಿಕಂ ಇತಿ ಶಾಸನತ ಇತಿ ಶಾಸನತ. ಗುರುವಿನಕ್ಕಿಂತಲೂ ದೊಡ್ಡದಾದಂಥ ಶ್ರೇಷ್ಠವಾದ ವಸ್ತು ಜಗತ್ತಿನೊಳಗೆ ಇನ್ನೊಂದು ಇಲ್ಲ. ದೃಷ್ಟಾಂತೋ ನೈವ ದೃಷ್ಟ ಸದ್ಗುರೋರ್ ಜ್ಞಾನದಾತು ಅಂತ. ಸದ್ಗುರುವಿಗೆ ನಾವು ಯಾವುದಾದ್ರೂ ಉದಾಹರಣೆಯನ್ನು ಕೊಟ್ಟು ಹಿಂಗದಾನ ಅಂತ ಹೇಳಕ್ ಬರಂಗಿಲ್ಲ. ಯಾಕೆ? ಎಲ್ಲಕ್ಕಿಂತಲೂ ಅವ ಶ್ರೇಷ್ಠನಾಗಿರುವಾಗ ಅವನಿಗೆ ಹೊಂದಾಣಿಕೆ ಆಗುವ ವಸ್ತು ಮೂರು ಲೋಕದಾಗೂ ಇಲ್ಲ ರೀ. ಕಾಮಧೇನು ಇದ್ದಂಗೆ ಅದಾನ ಅಂತ ಗುರು ಅಂತ ನಾವು ಹೇಳಕ್ಕೆ ಹೋದರೆ ಕಾಮಧೇನುವೂ ಕೂಡ ಕಡಿಮೆ ಆಗತ್ತೆ. ಕಾಮಧೇನು ಕಾಮಿಸಿದ ವಸ್ತುವನ್ನು ಕೊಡಬಲ್ಲದೆ ಹೊರತು ನಮಗೆ ನಿಷ್ಕಾಮಿಯನ್ನಾಗಿ ಮಾಡಕ್ಕೆ ಬರೋದಿಲ್ಲ ಕಾಮಧೇನುಗೆ. ಆದರೆ ನಮ್ಮನ್ನು ನಿಷ್ಕಾಮಿಯನ್ನಾಗಿ ಮಾಡಿ ಜ್ಞಾನ ಮಾಡಿಕೊಡ್ತಾನೆ. ಇನ್ನು ಚಿಂತಾಮಣಿ ಚಿಂತಿಸಿದ ವಸ್ತು ಕೊಡ್ತದ ಹೊರತು ಆದರೆ ಅದು ನಿಶ್ಚಿಂತವಾಗಿ ನಮ್ಮನ್ನು ಮಾಡಂಗಿಲ್ಲ. ಆದರೆ ನಿನ್ನನ್ನು ಏನು ಮಾಡ್ತಾನೆ ಗುರು? ನಿಶ್ಚಿಂತನನ್ನಾಗಿ ಮಾಡ್ತಾನೆ. ಇನ್ನು ಪುರುಷ ಮನೆಗೆ ಹೋಲಿಕೆ ಕೊಡೋಣ ಗುರುಣ ಅಂತಂದರೆ ಪುರುಷ ಮನೆಗೂ ಹೋಲಿಕೆ ಕೊಡೋಕ್ಕಾಗಲ್ಲ ಗುರುವಿನನ್ನು. ಯಾಕಂದ್ರೆ ಪುರುಷ ಮಣಿ ಕಬ್ಬಿಣವನ್ನು ಸೋಂಕಿದಾಗ ಬಂಗಾರ ಮಾಡೋ ಶಕ್ತಿ ಐತಿ, ಆದರೆ ಪುರುಷ ಮಣಿ ತನ್ನಂಗೆ ಯಾವುದನ್ನು ಮಾಡ್ಕೊಳ್ಳೋದಿಲ್ಲ. ಆದರೆ ಗುರು ಹಂಗಲ್ಲ, ಗುರು ತನ್ನಂಗನೇ ಮಾಡ್ಕೋತಾನೆ. ಇವತ್ತು ಒಬ್ಬ ಗುರು ಸಂಗೀತಗಾರನಾಗಿದ್ದ ಅಂದ್ರೆ ತನ್ನಲ್ಲಿರುವ ಎಲ್ಲ ಸಂಗೀತದ ಜ್ಞಾನವನ್ನು ತನ್ನ ಶಿಷ್ಯನಿಗೆ ಎರೀತಾನೆ, ಸಂಪೂರ್ಣ ಎರೆದು ತನ್ನನ್ನೇ ಮಾಡ್ಕೋತಾನೆ. ಆದರೆ ಪುರುಷ ಮನೆ ಹಾಗಲ್ಲ. ಹಾಗೆ ಬ್ರಹ್ಮವಿದ್ಯೆಯನ್ನು ಸದ್ಗುರುನಾಥ ತನ್ನ ಶಿಷ್ಯನಿಗೆ ಸಂಪೂರ್ಣವಾಗಿ ಎರೆದು ತಾನು ಹೆಂಗ ಮುಕ್ತಾತ್ಮನಾಗಿದ್ದಾನೆಯೋ ಹಂಗೆ ಅವನನ್ನು ಕೂಡ ಮುಕ್ತಾತ್ಮನನ್ನಾಗಿ ಮಾಡ್ತಾನೆ ಗುರು. ಆದ್ದರಿಂದ ಗುರು ಬಹಳ ಶ್ರೇಷ್ಠ ಅದನ. ಆದ್ದರಿಂದ ಅಂಥ ಗುರುವಿನ ಮಹಿಮೆಯನ್ನು ನಾವು ಎಷ್ಟು ಹೊಗಳಿದರೂ ಕೂಡ ಕಡಿಮೆನೇ ಅದೇ. ಯಾಕಂದ್ರೆ ಶ್ರುತಿ ಸ್ಮೃತಿ ಪುರಾಣ ಆಗಮಗಳು ಕೂಡ ಏನಾಗ್ಯಾವ ಅಂದ್ರೆ ಗುರುವಿನನ್ನು ವರ್ಣನೆಯನ್ನೇ ಮಾಡಬೇಕಂತ ಹೊರಟು ಅಲ್ಲಿಗೆ ಏನಾದವು ಅಂದ್ರೆ ಗುರುವಿನ ಮಹಿಮೆ ಇನ್ನೂ ಉಳೀತು, ಆದರೆ ಅವಕ್ಕೆ ಮುಗ್ಸಾಕಾಗಲಿಲ್ಲ. ಅದಕ್ಕನ್ನ ಸರಸ್ವತಿ ಮಾತೆ ಏನಂದ್ಲು? ಸರಸ್ವತಿ ಮಾತೆ ಇಷ್ಟು ಸುಂದರವಾಗಿ ಹೇಳ್ತಾಳೆ ಗುರುವಿನ ವರ್ಣನೆ ಬಗ್ಗೆ. ಸಪ್ತ ಸಮುದ್ರವನ್ನೇ ಮಸಿ ಕುಡುಕಿ ಮಾಡಿಕೊಂಡೆ, ಹಿಮಾಲಯ ಪರ್ವತವನ್ನೇ ಬರೆಯುವ ಲೇಖನಿ ಮಾಡಿಕೊಂಡೆ, ಇಡೀ ಪೃಥ್ವಿಯನ್ನೇ ಪೇಪರ್ ಮಾಡಿಕೊಂಡು ಈ ಗುರುವಿನ ವರ್ಣನೆಯನ್ನು ಮಾಡ್ಲಿಕ್ಕೆ ಹೊರಟ್ರೆ ಆದರೆ ಸಪ್ತ ಸಮುದ್ರದ ಮಸಿ ತೀರೋಯ್ತು, ಆ ಹಿಮಾಲಯ ಪರ್ವತ ಅನ್ನುವಂಥ ಲೇಖಿ ಅದು ಸವಿದು ಹೋಯ್ತು.
ಪೇಪರ್ ಮುಗಿದು ಹೋಯಿತು, ಇನ್ನೂ ಬರೆಯೋದು ಉಳೀತು. ಗುರುವಿನ ವರ್ಣನೆ ಇಷ್ಟು ಮಹಿಮೆ ಉಳ್ಳದ್ದು ಏನು ಅಂದರೆ, ಜಗತ್ತಿನೊಳಗೆ ಗುರು ಭಾಳ ದೊಡ್ಡವನು, ಗುರುವಿನ ಮಹಿಮೆ ಭಾಳ ದೊಡ್ಡದದ. ಗುರುವಿನ ಮಕ್ಕಳು ಯಾರಾಗ್ಯಾರ ಅವರಿಗೆ ಅವರ ಮಹಿಮೆ ಗೊತ್ತಾಗ್ತದ. ಯಾರು ಗುರುವಿನ ಮಕ್ಕಳಾಗಿಲ್ಲ ಅವರಿಗೆ ಈ ಗುರುವಿನ ಮಹಿಮೆ ಗೊತ್ತಾಗೋದಿಲ್ಲ. ಅದಕ್ಕೆ ಗುರುವಿನ ಮಹಿಮೆ ದೊಡ್ಡದಿರುವುದರಿಂದ ನಮ್ಮ ಜೀವನದೊಳಗೆ ಅವಶ್ಯವಾಗಿ ನಾವು ಗುರುವಿನ ಮಾಡಿಕೊಂಡಾಗ ನಾವು ಮೋಕ್ಷ. ಅದಕ್ಕೇನೆ ಹೇಳಿದರು, ಶ್ರೀ ಗುರುವು ವಚನೋಪದೇಶವನ್ನಾಲಿಸಿದಾಗ ಅಹುದು ನರರಿಗೆ ಮುಕ್ತಿ ಅಂತ ಹೇಳ್ಯಾರ ಹೊರತು ಬೇರೆಯವರ ವಚನ ಕೇಳಿದ್ರೆ ಮೋಕ್ಷ ಅಂತ ಹೇಳಿಲ್ಲ. ಆದ್ದರಿಂದ ಅವರ ವಚನವನ್ನು ಆಲಿಸೋಣ, ಅವರ ವಚನವನ್ನು ನಾವು ಕೇಳಿ ಶ್ರವಣ ಮನನ ನಿಧಿಧ್ಯಾಸನವನ್ನು ಮಾಡಿ ನಾವು ಮುಕ್ತಾತ್ಮರಾಗೋಣ ಅಂತ ಹೇಳ್ತಾ ಅಂಥ ಶಕ್ತಿಯನ್ನು ಆ ಸದ್ಗುರುನಾಥ ನಮ್ಮೆಲ್ಲರಿಗೂ ಕೊಡಲಿ ಅಂತ ತಿಳ್ಕೊಂಡು ಈ ಎರಡು ನುಡಿಮುತ್ತುಗಳನ್ನು ಯಾವ ಸದ್ಗುರುವಿನ ಯಾವ ಪಾದಕ್ಕೆ.